Suryakanta versus Chandrakanta.
ಸವತಿ ತಾಯಿ ಪಾರ್ಟ್ ತ್ರೀ. ವಾಸವಿ ಅಡ್ಗೆ ಮನೇಲಿ ಕುತ್ಕೊಂಡು ಅಳ್ತಾ ಇದ್ಲು. ಅಮ್ಮ, ಯಾಕಮ್ಮ ನನ್ ಬಿಟ್ಟೋದೆ? ತುಂಬಾ ಕಷ್ಟವಾಗಿದೆ ಅಮ್ಮ, ಅಮ್ಮ ಹಂಗಂತ ಅವ್ರ ಅಮ್ಮನ ನೆನ್ಸ್ಕೊಂಡು ಅಳ್ತಾ ಇದ್ಲು. ಅವಳು ಹಂಗ ಅಳ್ತಿದ್ದಾಗ ಅದೇ ಸಮಯಕ್ಕೆ ಒಳಗಡೆ ಬಂದಿದ್ದ ಸುಶೀಲಾ, ಯಾರೇ ನಿಂಗ್ ಕಷ್ಟ ಕೊಡೋದು ಹಂಗಂತ ಅಂದ್ಲು. ಆ ಮಾತ್ ಕೇಳಿದ ತಕ್ಷಣ ವಾಸವಿ ತುಂಬಾ ಭಯಪಟ್ಲು. ಏನೂ ಇಲ್ಲ ಚಿಕ್ಕಮ್ಮ, ಅಮ್ಮನ್ ಜ್ಞಾಪಕಕ್ಕೆ ಬಂದ್ರು ಅಷ್ಟೇ. ಬರ್ತಾಳೆ ಬರ್ತಾಳೆ, ಯಾಕ್ ಬರಲ್ಲ? ಹೋಗೋಳು ನಿನ್ನನ್ನು ಕರ್ಕೊಂಡು ಹೋಗಿದ್ರೆ ಇವತ್ ನನ್ಗೆ ಈ ಕಷ್ಟ ಇರ್ತಿರ್ಲಿಲ್ಲ, ಎಲ್ಲ ನನ್ ಕರ್ಮ ಹಂಗಂತ ಮತ್ತೆ ವಾಸವಿನ ಬಯೋದ್ ಶುರು ಮಾಡಿದ್ಲು. ವಾಸವಿ ಏನೂ ಮಾತಾಡ್ದೆ ಅಲ್ಲೇ ನಿಂತ್ಕೊಂಡಿದ್ಲು. ಸ್ವಲ್ಪದ್ ಬೈದು ಸುಶೀಲಾ, ವಿಗ್ರಹ ತರ ಹಂಗೆ ನಿಂತಿರ್ತೀಯಾ, ಇಲ್ಲ ಮನೇಲಿ ಕೆಲ್ಸ ಏನಾದ್ರೂ ಮಾಡೋದಿದ್ಯಾ? ಮಾಡ್ತೀನಿ ಚಿಕ್ಕಮ್ಮ. ತರಕಾರಿ ತಗೊಂಬರಕ್ ಕೇಳ್ದೆ, ತಂದ್ಯಾ? ಇಲ್ಲ ಚಿಕ್ಕಮ್ಮ. ತರಕಾರಿ ಇಲ್ದೆ ಏನ್ ಮಾಡ್ತೀಯಾ? ಹೋಗು ತರಕಾರಿ ತಗೊಂಡ್ ಬಾ ಹಂಗಂತ ಬೈದು ಅಲ್ಲಿಂದ ತರಕಾರಿ ತರಕ್ಕೆ ಅವಳನ್ನ ಕಳಿಸ್ತಾಳೆ. ವಾಸಂತಿ ಕೈಯಲ್ಲಿ ಬ್ಯಾಸ್ಕೆಟ್ ಇಟ್ಕೊಂಡು ಆಚೆ ಹೋಗ್ತಿರೋವಾಗ ಲಡ್ಡು ಬಂದು, ಅಮ್ಮ ನಾನು ಹೋಗ್ತೀನಮ್ಮ. ನೀನೇನಕ್ಕೋ ಆಚೆ ಬಿಸ್ಲಿದೆ. ಏನೂ ಆಗಲ್ಲಮ್ಮ, ನಾನು ಹೋಗ್ತೀನಮ್ಮ ಹಂಗಂತ ಹೇಳಿ ಲಡ್ಡು ವಾಸವಿ ಜೊತೆ ಬರ್ತಾನೆ. ಇಬ್ರು ರೋಡ್ ಮೇಲೆ ನಡೀತಿದ್ರು. ಹಂಗೆ ನಡೀತಾ ಹೋಗ್ತಿರುವಾಗ ರೋಡ್ ಮೇಲೆ ಒಂದು ಐಸ್ ಕ್ರೀಮ್ ಅಂಗಡಿ ಕಾಣಿಸ್ತು. ಅದನ್ನ ನೋಡಿದ್ ಲಡ್ಡು, I ice cream ಹಂಗಂತ ಹೇಳ್ತಾ, ನೋಡಕ್ಕ ನನ್ಗೆ ಐಸ್ ಕ್ರೀಮ್ ಇಸ್ಕೊಡ್ತೀಯಾ ಪ್ಲೀಸ್ ಅಕ್ಕ? ಐಸ್ ಕ್ರೀಮಾ? ಬೇಡಪ್ಪ, ಚಿಕ್ಕಮ್ಮ ಬೈತಾರೆ. ಏನನ್ನಲ್ಲ ಅಕ್ಕ, ಈಸ್ಕೊಡು. ಬೇಡ ಅಂತ ಹೇಳ್ವಾ? ಈಸ್ಕೊಡಲ್ವಾ? ಹಾಗಾದ್ರೆ ಮನೆಗೆ ಹೋದ್ಮೇಲೆ ಅಮ್ಮನ ಹತ್ರ ನಿನ್ ಮೇಲೆ ಇಲ್ದೇ ಇರೋದು ಇರೋದು ಎಲ್ಲ ಹೇಳ್ತೀನಿ. ಓ ಬೇಡ ಬೇಡ, ಬಾ ಈಸ್ಕೊಡ್ತೀನಿ ಹಂಗಂತ ಹೇಳಿ ಅವನ್ನ ಅಲ್ಲಿಂದ ಕರ್ಕೊಂಡೋಗಿ ಐಸ್ ಕ್ರೀಮ್ ಇಸ್ಕೊಡ್ತಾಳೆ. ಆಮೇಲೆ ತರಕಾರಿ ತಗೊಂಡ್ ಮನೆಗ್ ಬರ್ತಾಳೆ. ಅಷ್ಟೊತ್ತಾದ್ರೂ ಲಡ್ಡು ಐಸ್ ಕ್ರೀಮ್ ತಿನ್ನೋದನ್ನ ನಿಲ್ಸಿಲ್ಲ. ಮನೆಗ್ ಬಂದ್ಮೇಲೂ ತಿಂತಾನೇ ಇದ್ದ. ಲೋ, ಎಷ್ಟೊತ್ತು ತಿಂತೀಯೋ ಅದನ್ನ? ನಿನ್ಗ್ಯಾಕೆ, ನನ್ನಿಷ್ಟ ಹಂಗಂತ ಹೇಳಿ ಮನೆ ಒಳಗಡೆ ಬರ್ತಾರೆ. ಹಾಲಲ್ಲೇ ಕುತ್ಕೊಂಡಿದ್ ಸುಶೀಲಾ ಮಗನ್ ಕೈಯಲ್ಲಿ ಐಸ್ ಕ್ರೀಮ್ ನೋಡಿ, ಲೋ ಲಡ್ಡು, ಐಸ್ ಕ್ರೀಮ್ ತಿನ್ಬೇಡ ಅಂತ ಎಷ್ಟ್ ಸಲ ಹೇಳ್ಬೇಕು ನಿನ್ಗೆ, ಮತ್ತೆ ಯಾಕೆ ತಿಂತಿದ್ಯಾ? ನಾನ್ ತಗೊಂತಿಲ್ಲ ಅಮ್ಮ, ಅಕ್ಕನೇ ನಂಗ್ ಬೇಡ ಬೇಡ ಅಂದ್ರು ಕೇಳ್ದೆ, ಅವಳು ನಾಲ್ಕು ತಗೊಂಡು ನನ್ಗೊಂದೇ ಒಂದು ತಗೊಟ್ಲಮ್ಮ ಗೊತ್ತಾ?
ಅವಳು ಅಲ್ಲೇ ನಾಲ್ಕು ತಿನ್ಬಿಟ್ಲು. ನಾನು ನಿಂಗೆ ಹೇಳ್ಬಿಟ್ಟು ತಿನ್ನೋಣ ಅಂತ ಕೈಯಲ್ಲಿ ಇಟ್ಕೊಂಡು ಹಂಗೆ ಬಂದೆ ಅಮ್ಮ. ಬರೋ ದಾರಿಯಲ್ಲಿ ಬಿಸಿಲಿಗೆ ಕರ್ಗಿ ಕರ್ಗಿ ಕೊನೆಗೆ ಸ್ವಲ್ಪನೇ ಮಿಕ್ಕಿದೆ ಅಮ್ಮ. ಆ ಮಾತು ಕೇಳಿ ವಾಸಂತಿ ಶಾಕ್ ಆದ್ಲು. ಅಯ್ಯೋ ನನ್ ಮಗ್ನೆ, ನೀನ್ ಐಸ್ ಕ್ರೀಮ್ ಇಷ್ಟೊತ್ತು ಮೆತ್ತಗ್ ತಿಂದಿದ್ದು ಚಿಕ್ಕಮ್ಮ ಹತ್ರ ನನ್ ಸಿಕ್ಕಾಕ್ಸಕ್ಕ ಹಂಗಂತ ಮನ್ಸಲ್ಲಿ ಅನ್ಕೋತಾ ಇದ್ಲು. ಅದನ್ ಕೇಳಿದ್ ಸುಶೀಲಾ, ಏನೇ ನೀನ್ ಹಂದಿ ತರ ಐಸ್ ಕ್ರೀಮ್ ತಿನ್ನಕ್ಕೆ ನನ್ ಮಗನ್ ತಗೊಂಟ್ಯಾ? ಇಲ್ಲ ಚಿಕ್ಕಮ್ಮ, ಅವನೇ ಐಸ್ ಕ್ರೀಮ್ ಬೇಕಂತ ಹಠ ಮಾಡಿದ್ದು, ಅವನಿಗೆ ಮಾತ್ರ ತಗೊಟ್ಟೆ, ನಾನ್ ತಿಂದಿಲ್ಲ. ಬಾಯ್ ಮುಚ್ಚು, ನನ್ ಮಗನ್ ಸುಳ್ಳು ಹೇಳ್ತಿದ್ದಾನಾ? ಹೌದ್ ಚಿಕ್ಕಮ್ಮ, ಅವ್ನ್ ಸುಳ್ಳು ಹೇಳ್ತಿದ್ದಾನೆ. ಮಾರ್ಕೆಟ್ಗೋಗಿ ತರಕಾರಿ ತಗೊಂಡ್ ಬಾರೆ ಅಂತ ಕಾಸ್ ಕೊಟ್ಟು ಕಳ್ಸಿದ್ರೆ ಐಸ್ ಕ್ರೀಮ್ ತಗೊಂಡು ದುಡ್ಡೆಲ್ಲ ಖರ್ಚು ಮಾಡಿದ್ದಲ್ದೆ ನನ್ ಮಗನ್ ಸುಳ್ಳು ಹೇಳ್ತಾನೆ ಅಂತಿದ್ಯಾ? ಇವತ್ ಪೂರ್ತಿ ನಿನ್ಗೆ ಊಟ ಹಾಕೋದಿಲ್ಲ ನಾನು, ಹಂಗೆ ಇರ್ಬೇಕು ನೀನು, ಅದೇ ನಿಂಗ್ ಶಿಕ್ಷೆ, ಒಳಗಡೆ ಹೋಗು. ವಾಸಂತಿ ಅಳ್ತಾ ಅಲ್ಲಿಂದ ಹೋಗ್ತಾ ಇದ್ಲು. ಅವಳಂಗ್ ಹೋಗ್ತಾ ಇರುವಾಗ ಲಡ್ಡು, ಅಮ್ಮ ಇದ್ ಸ್ವಲ್ಪನೇ ಇದೆ ಅಲ್ವಾ, ನಾನ್ ತಿನ್ಬಿಡ್ಲಾ? ಆಯ್ತು ತಿನ್ಬಿಡು, ಆದ್ರೆ ಇನ್ನೊಂದ್ಸಲ ಐಸ್ ಕ್ರೀಮ್ ತಿನ್ಬಾರ್ದು ಆಯ್ತಾ? ಆಯ್ತಮ್ಮ. ಹಂಗಂತ ಹೇಳಿ ಅಮ್ಮ ಹತ್ರ ಬರ್ತಾನೆ. ಹೀಗೆ ಲಡ್ಡು ಸುಶೀಲಾ ಹತ್ರ ವಾಸಂತಿನ ಸಿಕ್ಕಾಕ್ಸಿ ಹಬ್ಬ ಮಾಡ್ಕೊಂಡ. ಹಾಗೆ ದಿನ ಕಳೀತಿತ್ತು. ಇನ್ನೊಂದಿನ ವಾಸಂತಿ ಮನೆ ಮುಂದೆ ಇರೋ ಗಿಡಕ್ಕೆ ನೀರಾಕ್ತಿರುವಾಗ ಆಚೆಯಿಂದ ಬಳೆ ಮಾರೋನು, ಹಾ ಬಳೆ ಅಮ್ಮ ಬಳೆ, ಒಳ್ಳೆ ಒಳ್ಳೆ ಡಿಸೈನ್ ಬಳೆ, ಒಳ್ಳೆ ಬಳೆ ಹಂಗಂತ ಮಾರ್ತಾ ಮಾರ್ತಾ ವಾಸಂತಿ ಮನೆ ಮುಂದೆ ಬಂದ. ಬಳೆ ನೋಡಿದ ತಕ್ಷಣ ವಾಸವಿ ಅವಳ ಎರಡ್ ಕೈ ನೋಡ್ಕೊಂಡು ಅವಳ ಕೈಯಲ್ಲಿ ಬಳೆ ಇಲ್ಲ ಅಂತ ಗ್ರಹಿಸ್ತಾಳೆ. ಅದ್ರಿಂದ ಬಳೆ ತಗೋಬೇಕು ಅಂತ ಬಳೆ ಮಾರೋನತ್ರ ಬಂದು ನಿಂತ್ಕೋತಾಳೆ. ಅಣ್ಣ, ಬಳೆ ಹೆಂಗ್ ಮಾಡ್ತಿದ್ದೀರಾ? ಡಜನ್ ಐವತ್ತು ರೂಪಾಯಿ ಅಮ್ಮ. ಡಜನ್ ಐವತ್ತಾ? ಅಯ್ಯೋ, ನನ್ನ ಹತ್ರ ಅಷ್ಟು ದುಡ್ಡಿಲ್ಲ ಅಲ್ವಾ, ಏನ್ ಮಾಡೋದು? ಹಾ, ಚಿಕ್ಕಮ್ಮ ಹತ್ರ ಕೇಳ್ತೀನಿ ಹಂಗಂತ ಅನ್ಕೋತಾ ಮನೆ ಒಳಗಡೆ ಬರ್ತಾಳೆ. ಆದ್ರೆ ಅಲ್ಲಿ ಸುಶೀಲಾ ಇಲ್ಲ. ಚಿಕ್ಕಮ್ಮ ಇಲ್ಲ ಅಲ್ವಾ, ಏನ್ ಮಾಡೋದು ಹಂಗಂತ ಅನ್ಕೋತಿರುವಾಗ ಲಡ್ಡು ಬಂದು ವಾಸಂತಿ ನೋಡಿ, ಏನಕ್ಕ ಏನ್ ಬೇಕಾಗಿತ್ತು? ಚಿಕ್ಕಮ್ಮ ಎಲ್ಲೋ? ಗೊತ್ತಿಲ್ಲ. ಲೋ ತಮ್ಮ, ನನ್ಗೆ ಬಳೆ ತಗೋಬೇಕಂತ ಅನ್ಸ್ತಿದ್ಯೋ, ಆದ್ರೆ ದುಡ್ಡಿಲ್ಲ. ಚಿಕ್ಕಮ್ಮನ್ ಕೇಳೋಣ ಅನ್ಕೊಂಡ್ರೆ ಚಿಕ್ಕಮ್ಮನೂ ಇಲ್ಲ. ಅಯ್ಯೋ, ಅದಕ್ಕೆ ಅಕ್ಕ ನೀನ್ ಹಿಂಗಿದ್ಯಾ? ಅಲ್ಲೊಂದ್ ಕಬಡ್ ಇದೆ ಅಲ್ವಾ, ಅಲ್ಲಿ ಅಮ್ಮ ದುಡ್ಡಿಡ್ತಾಳೆ, ನೀನ್ ಹೋಗ್ ತಗೋ, ಬಂದ್ಮೇಲೆ ತಗೊಂಡೆ ಅಂತ ಹೇಳ್ಬಿಡು, ಅಮ್ಮ ಏನು ಅನ್ನಲ್ಲ. ಆ ಮಾತ್ ಕೇಳಿದ ತಕ್ಷಣ ವಾಸಂತಿಗ್ ಶಾಕ್ ಆಗಿ, ಅಯ್ಯೋ ಹಂಗ್ ಮಾಡಿದ್ರೆ ಚಿಕ್ಕಮ್ಮ ಚೆನ್ನಾಗ್ ಹೊಡಿತಾರೆ, ಹಂಗೆಲ್ಲ ಹೇಳ್ದೆ ತಗೋಬಾರ್ದು, ಕಳ್ತನ ಮಾಡಿದ್ದಾರೆ ಅಂತ ಅನ್ಕೋತಾರೆ. ಏನಾಗಲ್ಲ ಇರು, ನಾನ್ ತಗೊಂಡ್ ಬಂದ್ ಕೊಡ್ತೀನಿ ಹಂಗಂತ ಹೇಳಿ ಕಬಡ್ ಹತ್ರ ಹೋಗಿ ದುಡ್ಡು ತಗೊಂಡ್ ಬಂದು ಕೊಡ್ತಾನೆ. ವಾಸವಿ, ಐವತ್ ಸಾಕ್ ಬಿಡು. ಐವತ್ತೇನಾ ಸಾಕಾಗತ್ತಕ್ಕ, ನೂರು ರೂಪಾಯಿ ತಗೋ. ಪರವಾಗಿಲ್ವಾ? ಏನ್ ಪರವಾಗಿಲ್ಲ ಅಂತಿದ್ಯಾ, ನಾನಿದ್ದೀನಲ್ವಾ? ವಾಸಂತಿ ಆ ನೂರು ರೂಪಾಯಿ ತಗೊಂಡ್ ಹೋಗಿ ಬಳೆ ತಗೋತಾಳೆ. ಮನೆ ಒಳಗಡೆ ಹೋಗಿ ಬಳೆಗಳು ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಎಷ್ಟು ಚೆನ್ನಾಗಿದೆ ಹಂಗಂತ ಅನ್ಕೋತಿರುವಾಗ್ಲೇ ಆಚೆ ಹೋಗ್ ಬಂದಿದ್ ಸುಶೀಲಾ ವಾಸಂತಿ ಕಾಯಲ್ಲಿರೋ ಬಳೆ ನೋಡಿ ಆಶ್ಚರ್ಯವಾಗಿ, ಬಳೆ ಎಲ್ಲಿಂದೆ? ತಗೊಂಡೆ ಚಿಕ್ಕಮ್ಮ. ಹೌದಾ, ದುಡ್ಡೆಲ್ಲಿಂದು? ಅದು ತಮ್ಮ ಕಬಡಿಂದ ತಗೊಟ್ಟ. ಅದನ್ ಕೇಳಿದ ಸುಶೀಲಾ ಶಾಕ್ ಆದ್ಲು. ಅಲ್ಲೇ ನಿಂತ್ಕೊಂಡಿದ್ದ ಲಡ್ಡುನ ಕೋಪದಿಂದ ನೋಡ್ತಾಳೆ. ಅದಕ್ಕೆ ಲಡ್ಡು, ನಾನ್ ಕೊಟ್ನಾ? ನಾನ್ ಯಾವಾಗ ಕೊಟ್ಟೆ? ಆ ಮಾತ್ ಕೇಳಿದ ತಕ್ಷಣ ವಾಸಂತಿಗೆ ಭಯ ಆಯ್ತು. ನೀನೇ ಅಲ್ವೇನೋ ಕೊಟ್ಟಿದ್ದು? ನಾನ್ ಯಾವಾಗ ಕೊಟ್ಟೆ? ಅಮ್ಮ ಇಲ್ಲ, ಕೇಳೋ ಕೆಲ್ಸನೂ ಇಲ್ಲ ಅಂತ ಹೇಳ್ಬಿಟ್ಟು ನೂರು ರೂಪಾಯಿ ನೀನೇ ಅಲ್ವಾ ತಗೊಂಡಿದ್ದು ಹಂಗಂತ ಮಾತು ಬದಲಾಯಿಸಿ ಹೇಳ್ದ. ಅದರಿಂದ ಸುಶೀಲಾಗೆ ತುಂಬಾ ಕೋಪ ಬಂದು ವಾಸಂತಿನ ಚೆನ್ನಾಗಿ ಹೊಡಿತಾಳೆ. ನಾನಿಲ್ದೇ ಇರೋ ಸಮಯ ನೋಡಿ ಕಳ್ತನನು ಮಾಡ್ತಿದ್ಯಾ? ಇನ್ನು ಎಷ್ಟ್ ಸಲ ಈ ಥರ ಮಾಡಿದ್ಯಾ ನೀನು? ಇಲ್ಲ ಚಿಕ್ಕಮ್ಮ, ನಾನು ನಿಜ ಹೇಳ್ತಿದ್ದೀನಿ, ನಾನು ದುಡ್ಡು ತೆಗ್ದಿಲ್ಲ, ತಮ್ಮನೇ ಕೊಟ್ಟಿದ್ದು. ಅವಳು ಎಷ್ಟು ಹೇಳಿದ್ರು ಕೇಳದೆ ವಾಸಂತಿನ ಹೊಡಿತಾನೇ ಇದ್ಲು. ಪಾಪ ವಾಸಂತಿ ಅಳ್ತಿದ್ಲು. ನಿಜ ಚಿಕ್ಕಮ್ಮ, ನಾನು ತೆಗ್ದಿಲ್ಲ ಚಿಕ್ಕಮ್ಮ, ಚಿಕ್ಕಮ್ಮ ನಾನು ತೆಗ್ದಿಲ್ಲ.